ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ಬಂದು ಹುಟ್ಟಿದ ವಾರ. ಹುಟ್ಟಿದ ವಾರ ನಿಮ್ಮ ಬದುಕಿನ ರಹಸ್ಯ ಏನು ಹೇಳುತ್ತದೆ ಎಂದು ತಿಳಿದುಕೊಳ್ಳೋಣ. ಮನುಷ್ಯ ಯಾವ ವಾರ ಹುಟ್ಟಿದರೆ ಅವನಿಗೆ ಯಾವ ರೀತಿ ಪ್ರಯೋಜನ ಆಗುತ್ತದೆ, ಮನುಷ್ಯನ ಬದುಕಿನ ರಹಸ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಭಾನುವಾರ. ಈ ದಿನದಂದು ಹುಟ್ಟಿದವರು ತುಂಬ ಆಶಾವಾದಿಗಳಾಗಿರುತ್ತಾರೆ ಹಾಗೂ ಅವರು ಯಾವುದೇ ಕೆಲಸದಲ್ಲಿ ಗೆಲುವನ್ನು ಹೊಂದುತ್ತಾರೆ. ಭಾನುವಾರ ಹುಟ್ಟಿದವರು ಆಶಾವಾದಿಗಳಾಗಿರುತ್ತಾರೆ. ಹಾಗೆ ಅವರು ಯಾವುದೇ ಕೆಲಸದಲ್ಲಿ ಗೆಲುವನ್ನು ಹೊಂದುತ್ತಾರೆ. ಭಾನುವಾರ ಹುಟ್ಟಿದವರು ಕಲೆ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಗೌರವ ಹೊಂದಿರುತ್ತಾರೆ. ಸೋಮವಾರ. ಸೋಮವಾರ ಹುಟ್ಟಿದವರು ಹುಟ್ಟಿನಿಂದಲೂ ಶ್ರೀಮಂತರು ಆಗಿರುತ್ತಾರೆ ಹಾಗೂ ಅವರಿಗೆ ಹಸಿವಿನ ವಿಚಾರದಲ್ಲಿ ದೇವರು ಮೋಸ ಮಾಡುವುದಿಲ್ಲ. ಈ ದಿನದಂದು ಹುಟ್ಟಿದವರು ಶಾಂತ ಸ್ವಭಾವದವರು ಆಗಿರುತ್ತಾರೆ. ಮಂಗಳವಾರ. ಸ್ನೇಹಿತ ದೇವರ ಭಕ್ತರಾಗಿರುತ್ತಾರೆ. ದೇವರ ಆಚಾರ ವಿಚಾರಗಳನ್ನು ತುಂಬಾ ಕಟ್ಟುನಿಟ್ಟಾಗಿ ಪಾಲಿಸುತ್ತಾರೆ. ಈ ದಿನ ಹುಟ್ಟಿದವರು ಯಾವತ್ತೂ ಸ್ವಾಭಿಮಾನಿಗಳಾಗಿರುತ್ತಾರೆ. ತುಂಬಾ ಧೈರ್ಯದಿಂದ ಇರುತ್ತಾರೆ. ಬಂದಿರುವ ಕಷ್ಟಗಳನ್ನು ಒಬ್ಬರೇ ಧೈರ್ಯದಿಂದ ಎದುರಿಸುತ್ತಾರೆ. ಬುಧವಾರ. ಸ್ನೇಹಿತರೆ, ಬುಧವಾರ ಹುಟ್ಟಿದವರು ಕಲೆಯಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಇವರಿಗೆ ಹಣದ ವಿಷಯದಲ್ಲಿ ಯಾವತ್ತೂ ಕೊರತೆ ಬರುವುದಿಲ್ಲ. ಸಂಪತ್ತು ಇವರನ್ನು ಆರಿಸಿ ಬರುತ್ತದೆ. ಈ ದಿನದಂದು ಹುಟ್ಟಿದವರು ತುಂಬಾ ಹಠಮಾರಿಯಾಗಿರುತ್ತಾರೆ. ಇವರಿಗೆ ದೇವರ ಕೃಪೆ ಇರುತ್ತದೆ. ಅಪಾರ ಗೌರವ ಭಯ ಇರುತ್ತದೆ. ಗುರುವಾರ. ಸ್ನೇಹಿತರೆ, ಗುರುವಾರ ಹುಟ್ಟಿದವರು ಸರಳ ಜೀವಿಗಳಾಗಿರುತ್ತಾರೆ. ಅವರು ತುಂಬಾ ಸರಳ ಜೀವಿಗಳಾಗಿದ್ದು ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಅವರನ್ನು ನಂಬಿದವರಿಗೂ ಕೂಡ ಅವರು ದುಡಿದು ಹಾಕುತ್ತಾರೆ.
ಶುಕ್ರವಾರ. ಸ್ನೇಹಿತರೆ, ಶುಕ್ರವಾರ ಜನಿಸಿದವರು ತುಂಬಾ ಉದಾರ ಹಾಗೂ ಕರುಣಾಮಯಿಗಳಾಗಿರುತ್ತಾರೆ. ಇವರಿಗೆ ದಯೆ, ಕರುಣೆ ತುಂಬಾ ಇರುತ್ತದೆ. ಬಡವರಿಗೆ ಸಹಾಯ ಮಾಡುವುದು ಅಂದರೆ ಇವರಿಗೆ ತುಂಬ ಇಷ್ಟ. ಗುರು ಗ್ರಹವು ಈ ದಿನ ಹುಟ್ಟವರನ್ನು ಆಳುತ್ತದೆ. ಇದರಿಂದಲೇ ಇವರು ದಯಾಳುಗಳಾಗಿರುತ್ತಾರೆ. ಇವರಿಗೆ ಮಾನವೀಯತೆಯ ಗುಣ ತುಂಬ ಇರುತ್ತದೆ. ಶುಕ್ರವಾರ. ಸ್ನೇಹಿತರೆ, ಶುಕ್ರವಾರ ಹುಟ್ಟಿದವರು ಇನ್ನು ಶನಿವಾರ ಹುಟ್ಟಿದವರು ತುಂಬಾ ಅದೃಷ್ಟವಂತರಾಗಿರುತ್ತಾರೆ. ಸಂಪತ್ತಿನ ವಿಷಯದಲ್ಲಿ ಇವರು ತುಂಬಾ ಭಾಗ್ಯಶಾಲಿಗಳಾಗಿರುತ್ತಾರೆ. ಕಷ್ಟಪಟ್ಟು ದುಡಿಯುವುದು ಮತ್ತು ಜೀವನದಲ್ಲಿ ಏನನ್ನಾದರೂ ಸಾಧಿಸಿ ತೋರಿಸುವುದು ಅಂದರೆ ಇವರಿಗೆ ತುಂಬ ಇಷ್ಟ. ಈ ದಿನದಂದು ಹುಟ್ಟಿದವರು ಇಡೀ ಜಗತ್ತನ್ನೇ ಆಳುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.